ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಆಂಜನೇಯನ ಒಂದು ಶಾಬರ ಮಂತ್ರವನ್ನು ಜಪ ಮಾಡಿ ಸಿದ್ಧಿ ಮಾಡಿಕೊಳ್ಳೋಣ. ನೋಡಿ, ನಿಮಗೇನಾದರೂ ಈ ಮಾಟ ಮಂತ್ರ ವಾಮಾಚಾರ ಪ್ರಯೋಗದ ಸಮಸ್ಯೆಗಳಿದ್ರೆ, ಅಂದರೆ ಈಗೆಲ್ಲ ನಿಮ್ಮ ಶತ್ರುಗಳು ಏನು ಮಾಡ್ತಾರಂದರೆ, ಈ ಮಡಿಕೆ ಕುಡಿಕೆ ಈ ಮಾಟ ಮಂತ್ರ ಮಾಡಿಸಿ ವಾಮಾಚಾರ ಪ್ರಯೋಗವನ್ನು ಮಾಡಿಸಿ ಆ ಮಂತ್ರವಾದಿಗಳು ಕೊಟ್ಟಂತಹ ಮಡಿಕೆ ಕುಡಿಕೆ ಮತ್ತು ಬೇರೆ ಬೇರೆ ವಸ್ತುಗಳನ್ನು ತಂದು ನೀವು ವಾಸ ಮಾಡ್ತಕ್ಕಂತಹ ಮನೆಯ ಒಳಗಡೆ ಇಡ್ತಾರೆ, ಅಥವಾ ನೀವು ವಾಸ ಮಾಡ್ತಕ್ಕಂತಹ ಮನೆಯ ಹೊರಗಡೆ ಭೂಮಿನಲ್ಲಿ ಇಟ್ಬಿಡ್ತಾರೆ, ಅಥವಾ ನೀವು ಓಡಾಡ್ತಕ್ಕಂತಹ ಜಾಗದಲ್ಲಿ ಈ ಒಂದು ವಸ್ತುಗಳನ್ನು ಭೂಮಿನಲ್ಲಿ ಊತಿ ಇಡ್ತಾರೆ, ಅಥವಾ ನಿಮ್ಮ ಜಮೀನಿನಲ್ಲಿ, ಅಥವಾ ನಿಮ್ಮ ಒಂದು ಕೃಷಿ ಭೂಮಿಗಳಲ್ಲಿ, ಅಥವಾ ನಿಮ್ಮ ಒಂದು ಖಾಲಿ ಸೈಟ್ ಇದ್ದರೆ ಅಲ್ಲೂ ಸಹ ನಿಮ್ಮ ಹೆಸರೇಳಿ ಅಲ್ಲೂ ಸಹ ಈ ಒಂದು ಮಾಟ ಮಂತ್ರದ ಕುಡಿಕೆ ಮಡಿಕೆ ಅಥವಾ ಬೇರೆ ವಸ್ತುಗಳು ಏನೇನು ಬರ್ತಾವಲ್ವಾ ಅವೆಲ್ಲವನ್ನ ಭೂಮಿನಲ್ಲಿ ಆಳ ತೆಗೆದು ಮಣ್ಣಿನಲ್ಲಿ ಊತು ಇಟ್ಬಿಡ್ತಾರೆ. ಹಾಗೇನಾಗುತ್ತೆ, ನಿಮಗೆ ಆ ಒಂದು ಪ್ರಯೋಗದ ಮುಖಾಂತರ ನಿಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಅಂತಹ ವಸ್ತುಗಳು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದನ್ನು ತೆಗೆಯೋದಕ್ಕೂ ಆಗೋದಿಲ್ಲ. ಯಾಕೆಂದರೆ ಆ ಒಂದು ವಸ್ತುಗಳನ್ನು ತೆಗೀತಕ್ಕಂತಹ ಮಂತ್ರವಾದಿಗಳು ಎಲ್ಲೂ ಇಲ್ಲ. ಎಲ್ಲ ಕಡೆ ಬರೀ ಮೋಸ, ನಾನು ತೆಗೆದೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಮೋಸ ಮಾಡ್ತಾರೆ. ಅಂತಹ ಕೆಟ್ಟ ವಸ್ತುಗಳನ್ನು, ಕೆಟ್ಟ ಮಡಿಕೆ ಕುಡಿಕೆ, ಈ ವಾಮಾಚಾರ ಮಾಟ ಮಂತ್ರದ ಪ್ರಯೋಗ ಆಗಿರ್ತಕ್ಕಂತಹ ವಸ್ತುಗಳನ್ನು ಅಲ್ಲೇ ಅದೇ ಜಾಗದಲ್ಲಿ, ಅದೆಲ್ಲಿದೆಯೋ ಅಲ್ಲೇ ತೆಗೀದೇನೆ, ಹೊರಗಡೆ ತೆಗೀದೇನೆ ಅಲ್ಲೇ ಅದರ ಶಕ್ತಿಯನ್ನು ಹಾಗೂ ಅದರ ಶಕ್ತಿಯನ್ನು ನಾಶಪಡಿಸುವಂತಹ ಈ ಒಂದು ಆಂಜನೇಯ ಸ್ವಾಮಿಯ ಒಂದು ಶಾಬರ ಮಂತ್ರ ಇದು. ತುಂಬ ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಮಂತ್ರ. ಹಾಗೆ ಈ ಒಂದು ಶಾಬರ ಮಂತ್ರವನ್ನು, ಹನುಮಾನ್ ಆಂಜನೇಯ ಸ್ವಾಮಿಯ ಒಂದು ಶಾಬರ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ನಿಮಗೇನಾದ್ರೂ ಮಾಟ ಮಂತ್ರ ಸಮಸ್ಯೆ ಆಗಿದ್ರೆ ಅಥವಾ ವಾಮಾಚಾರಗಳ ಪ್ರಯೋಗಗಳು ನಿಮಗಾಗಿ ನಿಮಗೆ ಸಮಸ್ಯೆ ಆಗ್ತಾ ಇದ್ರೆ, ಜೀವನದಲ್ಲಿ ತುಂಬ ಕಷ್ಟ, ನೋವು, ದುಃಖ, ಸಾಲ, ಅನಾರೋಗ್ಯ, ಈ ರೀತಿಯ ಸಮಸ್ಯೆಗಳೆಲ್ಲ ನಿಮಗೆ ಆಗ್ತಾ ಇದ್ರೆ ಅಂಥವರು ನಾನು ಹೇಳ್ತಕ್ಕಂತಹ ಈ ಒಂದು ಆಂಜನೇಯ ಸ್ವಾಮಿಯ ಈ ಒಂದು ಶಾಬರ ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗನೆ ಈ ಒಂದು ವಾಮಾಚಾರ, ಮಾಟ ಮಂತ್ರ ಅಥವಾ ಕಣ್ಣು ದೃಷ್ಟಿ, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳು ನಿಮ್ಮನ್ನು ಬಿಟ್ಟು ಹೊರಟೋಗ್ಬಿಡ್ತವೆ. ಹಾಗೆ ಅವರು ಮಾಡಿ ಇಟ್ಟಿರ್ತಕ್ಕಂತಹ ವಸ್ತುಗಳು ಸಹ ಅದರ ಒಂದು ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಪ್ರಯೋಗ ಇದು, ಸಾಧನೆ ಇದು.
ನೋಡಿ, ಈ ಸಾಧನೆಗೆ ಇರ್ತಕ್ಕಂತಹ ವಿಧಿವತ್ತು ನೀತಿ ನಿಯಮಗಳ ಬಗ್ಗೆ ನಾನು ತಿಳಿಸ್ತೀನಿ, ತಿಳ್ಕೊಳ್ಳಿ. ಇದಕ್ಕೆ ದಿಕ್ಕು ಬಂದ್ಬಿಟ್ಟು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗೆ ನೀವು ಮುಖ ಮಾಡಿ ಕುಳಿತುಕೊಂಡು ಜಪ ಮಾಡಬೇಕು, ಸಾಧನೆ ಮಾಡಬೇಕು. ಸಮಯ ಬಂದ್ಬಿಟ್ಟು ನೀವು ಬೆಳಿಗ್ಗೆ ಬೇಕಾದ್ರೂ ಜಪ ಮಾಡಬಹುದು ಅಥವಾ ರಾತ್ರಿ 9 ಗಂಟೆಯ ನಂತರವೂ ಸಹ ಜಪ ಮಾಡಬಹುದು. ಪ್ರಾರಂಭ ಮಂಗಳವಾರ ಅಥವಾ ಶನಿವಾರ ನೀವು ಪ್ರಾರಂಭ ಮಾಡಬಹುದು ಈ ಒಂದು ಆಂಜನೇಯನ ಸಾಧನೆಯನ್ನು. ಅಥವಾ ಒಳ್ಳೆಯ ಶುಭ ಮುಹೂರ್ತಗಳಿದ್ದರೆ ಆ ಒಂದು ಮುಹೂರ್ತಗಳಲ್ಲೂ ಸಹ ನೀವು ಈ ಒಂದು ಸಾಧನೆಯನ್ನು ಪ್ರಾರಂಭ ಮಾಡಬಹುದು. ನೋಡಿ, ಆಸನ, ನೀವು ಕುಳಿತುಕೊಳ್ತಕ್ಕಂಥ ಆಸನದ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ನೀವು ಹಾಕಿ ಕುತ್ಕೊಳ್ಬೇಕಾಗತ್ತೆ. ಹಾಗೆಯೇ ಮಂಟಪದ ಮೇಲೂ ಸಹ ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಫೋಟೋವನ್ನು, ದೇವರುಗಳ ಫೋಟೋವನ್ನು ಇಟ್ಟು ನೀವು ಪೂಜೆ ಮಾಡಿ ಸಾಧನೆ ಮಾಡಬೇಕಾಗತ್ತೆ. ಜೊತೆಗೆ ನೀವು ಧಾರಣೆ ಮಾಡ್ತಕ್ಕಂತಹ ವಸ್ತ್ರ, ಅಂದರೆ ನೀವು ಧರಿಸಿಕೊಳ್ತಕ್ಕಂತಹ ವಸ್ತ್ರವೂ ಕೂಡ ಕೆಂಪು ಬಣ್ಣದ ವಸ್ತ್ರ ಆಗಿರಬೇಕು. ಹಾಗೆ ಇದಕ್ಕೆ ದೀಪ ಬಂದ್ಬಿಟ್ಟು ತುಪ್ಪದ ದೀಪವನ್ನು ನೀವು ಹಚ್ಚಿ ಸಾಧನೆಯನ್ನು ಮಾಡಬೇಕಾಗತ್ತೆ. ಹಾಗೆ ಮಂಟಪದ ಮೇಲೆ ನೀವು ಆಂಜನೇಯನ ಫೋಟೋ, ಶ್ರೀರಾಮನ ಫೋಟೋ, ಹಾಗೆ ನಿಮ್ಮ ಗುರುವಿನ ಫೋಟೋವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಆಂಜನೇಯ ರಾಮ ಒಂದೇ ಫೋಟೋದಲ್ಲಿದ್ದರೂ ಪರವಾಗಿಲ್ಲ, ತಂದೆ ಇಟ್ಟು ಪೂಜೆ ಮಾಡಬಹುದು ನೀವು. ಇದಕ್ಕೆ ಮಾಲೆ ಬಂದ್ಬಿಟ್ಟು ರುದ್ರಾಕ್ಷಿ ಮಾಲೆ ಅಥವಾ ಕೆಂಪು ಹವಳದ ಮಾಲೆ, ನೀವು ಈ ಒಂದು ಮಾಲೆಯಲ್ಲಿ ನೀವು ಜಪ ಮಾಡಬೇಕಾಗತ್ತೆ. ಈ ಎರಡು ಮಾಲೆಗಳು, ಎರಡರಲ್ಲಿ ಯಾವುದಾದ್ರೂ ಒಂದು ಮಾಲೆ ಆದರೂ ಪರವಾಗಿಲ್ಲ. ಒಂದು ರುದ್ರಾಕ್ಷಿ ಮಾಲೆ ಬಳಸಬಹುದು ಅಥವಾ ಕೆಂಪು ಹವಳದ ಮಾಲೆಯನ್ನು ಸಹ ನೀವು ಬಳಸಬಹುದು. ನೋಡಿ, ಈ ರುದ್ರಾಕ್ಷಿ ಮಾಲೆ ಅಥವಾ ಕೆಂಪು ಹವಳದ ಮಾಲೆ ಶಾಬರ ಮಂತ್ರಗಳಿಂದ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಆಗಿರಬೇಕು, ಅದಕ್ಕೆ ಶಕ್ತಿ ತುಂಬಿರಬೇಕು. ಆ ನಂತರ ನೀವು ಅದನ್ನು ಬಳಸಿದ್ರೆ ನಿಮಗೆ ಸಾಧನೆ ಸಿದ್ಧಿಯಾಗುತ್ತೆ. ಹಾಗೆ ಅಂಗಡಿಯಿಂದ ತಂದು ಶುದ್ಧಿ ಮಾಡ್ದೇನೆ ಹಾಗೆ ನೀವು ಬಳಸಿದ್ರೆ ನಿಮಗೆ ಫಲ ಸಿಗೋದಿಲ್ಲ. ಈ ರೀತಿಯ ನಿಮಗೆ ಮಾಲೆಗಳು ಏನಾದರೂ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿದ್ರೆ ಯಾವುದೇ ರೀತಿಯ ವಸ್ತುಗಳು, ಪೂಜಾ ವಸ್ತುಗಳು ಅಥವಾ ತಂತ್ರಕ್ಕೆ ಮಂತ್ರಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳು, ಮಾಲೆಗಳು ಇವೆಲ್ಲ ಬೇಕು ಅಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನೀವು ಸಂಪರ್ಕ ಮಾಡಿದ್ರೆ ನಾವು ನಿಮಗೆ ಅದನ್ನು ಕೊರಿಯರ್ ಮುಖಾಂತರ ಅಥವಾ ಪೋಸ್ಟ್ ಮುಖಾಂತರ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಿ ಕಳಿಸ್ಕೊಡ್ತೀವಿ. ಆಮೇಲೆ ಜಪ ಬಂದ್ಬಿಟ್ಟು ನೀವು ಪ್ರತಿದಿನ 108 ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ, ಒಂದು ಮಾಲೆ. ಇದಕ್ಕಿಂತ ಜಾಸ್ತಿ ಬೇಕಾದ್ರೆ ನೀವು ಜಪ ಮಾಡಬಹುದು. ನಿಮಗೆ ಸಮಸ್ಯೆ ಜಾಸ್ತಿ ಇದೆ ಅಂತ ಅನಿಸಿದ್ರೆ ನೀವು ಜಾಸ್ತಿ ಜಪ ಮಾಡಬಹುದು. ಆದರೆ ಮಿನಿಮಮ್ ಒಂದು ಮಾಲೆ 108 ಮಂತ್ರವನ್ನು ನೀವು ಜಪ ಮಾಡಲೇಬೇಕು ಪ್ರತಿದಿನ. ಹಾಗೆ ಇದನ್ನು ಮನೆಯ ಒಳಗಡೆನೆ ಸಾಧನೆ ಮಾಡಬಹುದು. ಹಾಗೆ ಸಾಧನೆ ಬಂದ್ಬಿಟ್ಟು 11 ದಿನಗಳ ಕಾಲ ಸಾಧನೆ ಮಾಡಬಹುದು, ಅಥವಾ ನಿಮಗೆ ಅನುಕೂಲ ಇದ್ದರೆ 21 ದಿನಗಳ ಕಾಲ ನೀವು ಸಾಧನೆಯನ್ನು ಮಾಡಬಹುದು.
ನೋಡಿ, ಈ ಹನುಮಾನ್ಜಿಯ ಈ ಒಂದು ಶಾಬರ ಮಂತ್ರ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಈಗ ನಿಮ್ಗೇನಾದರೂ ಮಾಟ ಮಂತ್ರ, ದೃಷ್ಟಿ ದೋಷ, ಮಾಟ ಮಂತ್ರಗಳ ದೋಷ, ವಾಮಾಚಾರದ ದೋಷ ಸಮಸ್ಯೆಗಳಿದ್ದರೆ ನೀವು ಬೇರೆ ಕಡೆ ಹೋಗಿ ಕಟ್ಟೋಡಿಸ್ತೀರಾ, ಕಟ್ಟೋಡಿಸ್ಕೊಂಡು ಬರ್ತೀರಾ. ಇಲ್ಲಿ ಈ ಮಂತ್ರ ಜಪ ಮಾಡಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಬಂಧನಗಳು, ಅಂದರೆ ಈ ದುಷ್ಟಶಕ್ತಿಗಳು ಈ ಮಂತ್ರ ಪ್ರಯೋಗದಿಂದ, ತಂತ್ರ ಪ್ರಯೋಗದಿಂದ, ವಾಮಾಚಾರ ಪ್ರಯೋಗದಿಂದ, ಆ ಒಂದು ಪ್ರಯೋಗದ ಶಕ್ತಿಯಿಂದ ನಿಮ್ಮನ್ನು ಬಂಧನ ಮಾಡಿರ್ತಾರೆ. ಅಂದರೆ ನಿಮ್ಮನ್ನು ಬಂಧನ ಮಾಡಿರ್ತಾರೆ, ನಿಮ್ಮ ಮನೆಯನ್ನು ಬಂಧನ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ತೊಂದರೆ ಆಗುತ್ತೆ, ನಿಮ್ಮ ಮನೆಯಲ್ಲಿ ಜಗಳ ಕಲಹ ಸ್ಟಾರ್ಟ್ ಆಗುತ್ತೆ, ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ, ನಿಮ್ಮ ಬಿಸ್ನೆಸ್ನಲ್ಲಿ ವ್ಯಾಪಾರದಲ್ಲಿ ಲಾಸ್ ಆಗುತ್ತೆ, ನೀವು ಸಾಲಗಾರ ಆಗ್ತೀರಾ. ಇವೆಲ್ಲ ಈ ರೀತಿಯೆಲ್ಲ ಸಮಸ್ಯೆಗಳು ಆಗ್ತದೆ. ಒಂದು ನಾನು ಸಿಂಪಲಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಮಾಟ ಮಂತ್ರ ಆಗಿದೆ ಅಂಥವ್ರಿಗೆ ಫಸ್ಟು ಸಮಸ್ಯೆ ಆಗದೆ ಹಣಕಾಸಿನ ಸಮಸ್ಯೆ, ಎರಡನೇದು ಸಂಬಂಧಗಳ ಸಮಸ್ಯೆ, ಮೂರನೇದು ಅನಾರೋಗ್ಯ ಸಮಸ್ಯೆ. ಇವು ಮೂರು ಆಗೇ ಆಗುತ್ತೆ ಪಕ್ಕ. ಹಾಗಾಗಿ ಈ ಮೂರಲ್ಲಿ ನಿಮಗೆ ಸಮಸ್ಯೆ ಆಗ್ತಾಯಿದೆ ಅಂದರೆ, ನೀವು ಮುಂಚೆ ಚೆನ್ನಾಗಿದ್ದು ಆನಂತರ ನಿಮಗೆ ಸಮಸ್ಯೆಗಳು ಆಗ್ತಾ ಇದೆ ಅಂತಂದರೆ ನಿಮಗೆ ಮಾಟ ಮಂತ್ರದ ಪ್ರಯೋಗ ಅಥವಾ ಕಣ್ದೃಷ್ಟಿ ಪ್ರಯೋಗ ಆಗಿದೆ ಅಂತ ಅರ್ಥ. ಪ್ರತಿಯೊಂದು ನಿಮ್ಮ ನಿಮ್ಮ ಅನುಭವನೇ ಇಲ್ಲಿ ಮುಖ್ಯ. ಯಾರೇನೇ ಹೇಳಿ ಅದೆಲ್ಲ ಮುಖ್ಯ. ನಿಮ್ಮ ಅನುಭವನೇ ವೆರಿ ವೆರಿ ಇಂಪಾರ್ಟೆಂಟು. ನಿಮ್ಗೆ ಅನುಭವ ಆಗ್ತಾ ಇದೆ ಅಂದರೆ ನಿಮಗೆ ಪ್ರಯೋಗ ಆಗಿದೆ ಅಂತಲೇ ಅರ್ಥ. ಈ ಒಂದು ಶಾಬರ ಮಂತ್ರ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಬಂಧನಗಳನ್ನು ಕಟ್ ಮಾಡಿ ಬಂಧನ ಮುಕ್ತಗೊಳಿಸುತ್ತೆ ಈ ಒಂದು ಶಾಬರ ಮಂತ್ರ. ನೋಡಿ, ಆಂಜನೇಯನ ಶಾಬರ ಮಂತ್ರ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಮಂತ್ರ ಇದು. ಕಲಿಯುಗದಲ್ಲಿ ಒಟ್ಟು 4 ದೇವರುಗಳು ಜಾಗೃತ ಆಗಿದ್ದಾರೆ ಅಂತ ಹೇಳ್ತಾರೆ. ಜಾಗೃತ ಅಂದರೆ ಎಚ್ಚರವಾಗಿರ್ತಾರೆ ಅಂತ. ಯಾಕೆ ಅಂದರೆ ಕಲಿಯುಗದಲ್ಲಿ ಅಧರ್ಮ, ಅನ್ಯಾಯ, ಅಸತ್ಯ, ಹಿಂಸೆ, ಮೋಸ ಇವೆಲ್ಲ ತುಂಬ ಜಾಸ್ತಿ ಆಗುತ್ತೆ, ಅತ್ಯಾಚಾರ ಇವೆಲ್ಲ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಕಲಿಯುಗದಲ್ಲಿ ಜಾಗೃತ ದೇವತೆಗಳು ಅಂತ ಬರ್ತಾರೆ. ಒಂದು ಭೈರವ ಸ್ವಾಮಿ, 2 ಕಾಳಿ ಮಾತೆ, 3 ಆಂಜನೇಯ ಸ್ವಾಮಿ, 4 ನರಸಿಂಹಸ್ವಾಮಿ. ಈ 4 ದೇವರುಗಳು ಈ ಮಾಟ, ಮಂತ್ರ, ತಂತ್ರ, ಶತ್ರುಗಳ ಕಾಟ ಅಥವಾ ಇನ್ನು ಭೂತ ಪ್ರೇತಗಳ ಕಾಟ ಇವೆಲ್ಲ ಸಮಸ್ಯೆಗಳಿಗೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಆ ಸಮಸ್ಯೆಗಳ ವಿರುದ್ಧ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ದೇವತೆಗಳಿವರು. ಹಾಗಾಗಿ ಈ 4 ದೇವತೆಗಳಲ್ಲಿ ಒಂದು ಭೈರವ ಸ್ವಾಮಿ, 2 ಕಾಳಿ ಮಾತೆ, 3 ಆಂಜನೇಯ ಸ್ವಾಮಿ, 4 ನರಸಿಂಹಸ್ವಾಮಿ. ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಈ 4 ದೇವರುಗಳಲ್ಲಿ ಯಾವುದಾದ್ರೂ ಒಂದು ದೇವರನ್ನ ನೀವು ಪೂಜೆ ಪುನಸ್ಕಾರ, ಜಪ ತಪ, ಮಂತ್ರ ಜಪ ಅಥವಾ ಪೂಜೆ ಪುನಸ್ಕಾರ ಅಥವಾ ಆರಾಧನೆ ಏನಾದರೂ ಒಂದು ಮಾಡಲೇಬೇಕಾಗತ್ತೆ. ಈ 4 ದೇವ್ರಿಗೂ ಮಾಡಿದ್ರೆ ಒಳ್ಳೆಯದು. ಅಥವಾ ಈ 4ರಲ್ಲಿ ಯಾವುದಾದ್ರೂ, ಈ 4 ದೇವರುಗಳಲ್ಲಿ ಯಾವುದಾದ್ರೂ ಒಂದು ದೇವರಿಗೆ ನೀವು ಆರಾಧನೆ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ಮಾಡಬೇಕಾಗತ್ತೆ ನೀವು.
ನೋಡಿ, ಈ ಒಂದು ಸಾಧನೆಯನ್ನು ಪುರುಷರು ಮಾಡಬಹುದು, ಹಾಗೆ ಸ್ತ್ರೀಯರು ಸಹ ಮಾಡಬಹುದು. ಹಾಗೆ ಈ ಒಂದು ಸಾಧನೆಯಲ್ಲಿ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಬಹುದು, ನಿಮಗೆ ಆಗಿರ್ತಕ್ಕಂತಹ ಬಂಧನಗಳನ್ನು ಬಿಡುಗಡೆಗೊಳಿಸಬಹುದು, ಜೊತೆಗೆ ನಿಮ್ಮ ಮನೆಯನ್ನು ಸಹ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಬಹುದು, ಅಂದರೆ ರಕ್ಷಣೆ ಮಾಡ್ಕೊಳ್ಬಹುದು. ಜೊತೆಗೆ ನೀವು ಬೇರೆಯವ್ರಿಗೂ ಸಹ ಈ ಒಂದು ಸಾಧನೆಯಿಂದ, ಈ ಒಂದು ಸಿದ್ಧಿಯಿಂದ ಬೇರೆಯವ್ರಿಗೂ ಸಹ ನೀವು ಸಹಾಯ ಮಾಡಬಹುದು. ನೋಡಿ, ಈಗ ಪೂಜಾ ವಿಧಾನವನ್ನು ತಿಳಿಸ್ತೀನಿ, ಈ ರೀತಿ ಮಾಡ್ತಾ ಹೋಗಿ. ಮೊದಲಿಗೆ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಬಂದು ಪೂಜಾ ಕೊಠಡಿಯಲ್ಲಿ ಕುಳಿತುಕೊಳ್ಳಿ. ಪ್ರತಿನಿತ್ಯ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ಥರ ಅಲ್ಲಿರ್ತಕ್ಕಂಥ ಮಂಟಪದ ಮೇಲೆ ಇರ್ತಕ್ಕಂಥ ದೇವರುಗಳಿಗೆ ಪೂಜೆ ಮಾಡಿ. ಪಂಚೋಪಚಾರ ಪೂಜೆ, ಧೂಪ ದೀಪದಿಂದ, ಅರಿಶಿಣ ಕುಂಕುಮದಿಂದ, ಗಂಧ ಪುಷ್ಪದಿಂದ, ಅಕ್ಷತೆಯಿಂದ, ಆರತಿಯಿಂದ, ಈ ರೀತಿ ನಿಮ್ಗೆ ಯಾವ ರೀತಿ ಗೊತ್ತೋ ಆ ರೀತಿ ಪೂಜೆ ಮಾಡಿ. ಪೂಜೆ ಎಲ್ಲ ಆದಮೇಲೆ ಈಗ ಮಾಲೆ ತಗೊಳ್ಳಿ. ಮಾಲೆ ತಗೊಂಡು ನೀವು ಆಸನದ ಮೇಲೆ ಕುತ್ಕೊಳ್ಳಿ. ಕುತ್ಕೊಂಡು ಕಣ್ಣು ಮುಚ್ಕೊಂಡು ಮಂತ್ರ ಜಪ ಮಾಡಿ. ಮಂತ್ರವನ್ನು ಜಪ ಮಾಡೋಕ್ಕಿಂತ ಮುಂಚೆ ನೀವು ಕಂಠಸ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈಗ ಗಣಪತಿಯ ಮಂತ್ರವನ್ನು ಹೇಳಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಈ ಗಣಪತಿಯ ಮಂತ್ರವನ್ನು 21 ಸಾರಿ ಜಪ ಮಾಡಿ. ನೋಡಿ, ಪೂಜೆಗೆ ನೀವು ಇಲ್ಲಿ ಕಳಸವನ್ನು ಇಟ್ಟಿರಬೇಕು. ನೀವು ಯಾವುದೇ ಸಾಧನೆ ಮಾಡ್ತೀವಂದರೆ ಅಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತೀರೋ ಅದೇ ರೀತಿ ನೀವು ಕಳಸವನ್ನು ಇಟ್ಟಿರಬೇಕು. ಜೊತೆಗೆ ನೈವೇದ್ಯವನ್ನು ಆ ದೇವರಿಗೆ ಏನಿಷ್ಟನೋ ಆ ರೀತಿಯ ನೈವೇದ್ಯವನ್ನು ಮಾಡಿ ಇಡಬೇಕು. ಹಾಗೆ ಕುಡಿಯೋದಕ್ಕೆ, ದೇವರುಗಳು ಕುಡಿಯೋದಕ್ಕೆ ಒಂದು ಲೋಟದಲ್ಲಿ ಶುದ್ಧವಾಗಿರ್ತಕ್ಕಂಥ ಒಂದು ಜಲ, ನೀರನ್ನು ಇಡಬೇಕಾಗತ್ತೆ. ಎಷ್ಟೋ ಕಡೆಗಳಲ್ಲಿ ನೈವೇದ್ಯ ಇಡ್ತಾರೆ, ಕುಡಿಯೋದಕ್ಕೆ ನೀರಿಡೋದಿಲ್ಲ. ನೋಡಿ, ಈ ನಾವಿಟ್ಟಿರ್ತಕ್ಕಂತಹ ನೈವೇದ್ಯ ಕೆಟ್ಟೋದವಾಗ ಅದರಿಂದ ಒಂದು ಕೆಟ್ಟ ವಾಸನೆ ಬರುತ್ತೆ. ಆ ವಾಸನೆಗೆ ಏನಾಗುತ್ತೆ, ಈ ರಾಕ್ಷಸ ಶಕ್ತಿಗಳು, ಭೂತ ಪ್ರೇತಗಳು ಅಂಥವು ಆಕರ್ಷಣೆ ಆಗುತ್ತೆ. ಆಗ ನಾವು ಮಾಡಿರ್ತಕ್ಕಂತಹ ನೈವೇದ್ಯ, ಪೂಜೆ, ಪುನಸ್ಕಾರ ಎಲ್ಲ ವೇಸ್ಟ್ ಆಗಿಬಿಡುತ್ತೆ, ಫಲ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಸಾಧನೆ, ನಿಮ್ಮ ಪೂಜೆ ಏನೇ ಇದ್ರೂ ಎಲ್ಲ ಮಾಡಾದ್ಮೇಲೆ ನೀವು ನೈವೇದ್ಯ ಇಟ್ಟು ಪೂಜೆ ಮಾಡಿದ ನಂತರ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಆ ನಂತರ ನೀವು ಅದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಕೆಲವೊಂದು ನೈವೇದ್ಯಗಳನ್ನು ನೀವೇ ಸ್ವೀಕರಿಸಬೇಕಾಗತ್ತೆ, ಕೆಲವೊಂದು ನೈವೇದ್ಯಗಳನ್ನು ನಿಮ್ಮ ಮನೆಯವರೆಲ್ಲ ಸೇರಿ ಸ್ವೀಕರಣೆ ಮಾಡಬೇಕಾಗತ್ತೆ. ಇನ್ನು ಕೆಲವೊಂದು ನೈವೇದ್ಯಗಳನ್ನು ನೀವು ಸ್ವೀಕರಿಸೋ ಹಾಗಿಲ್ಲ. ಕೆಲವೊಂದು ಹಸುಗೆ ಕೊಡಬೇಕಾಗತ್ತೆ, ಕೆಲವೊಂದು ಸಾರಿ ನಾಯಿಗಳಿಗೆ ಹಾಕಬೇಕಾಗತ್ತೆ, ಕೆಲವೊಂದು ನೈವೇದ್ಯಗಳನ್ನು ಪಕ್ಷಿಗಳಿಗೆ ಹಾಕಬೇಕಾಗತ್ತೆ. ಈ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಈಗ ನವಗ್ರಹ ಮಂತ್ರವನ್ನು ಜಪ ಮಾಡಿ.
ಓಂ ಬ್ರಹ್ಮಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವ ಸರ್ವೇ ಗ್ರಹಾಂ ಶಾಂತಿ ಕರಾಭವಂತು. ಈ ನವಗ್ರಹ ಮಂತ್ರವನ್ನು 9 ಸಾರಿ ಆದರೂ ಮಿನಿಮಮ್ ಜಪ ಮಾಡಿ, ಅದಕ್ಕಿಂತ ಜಾಸ್ತಿ ಬೇಕಾದ್ರೆ ನೀವು ಜಪ ಮಾಡಬಹುದು. ಈಗ ಗುರು ಮಂತ್ರ, ನಿಮಗೆ ಯಾರಾದರೂ ಗುರುಗಳಿದ್ದರೆ ಆ ಗುರುವಿನ ಪೂಜೆ ಮಾಡಿ ಅಥವಾ ಅವ್ರನ್ನ ನೆನೆಸ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಅವ್ರು ಕೊಟ್ಟಿರ್ತಕ್ಕಂಥ ಗುರು ಮಂತ್ರವನ್ನು 21 ಸಾರಿ ಜಪ ಮಾಡಿ, ಕಡಿಮೆ ಅಂದ್ರೂ. ಅಥವಾ ನಿಮ್ಗೆ ಯಾರು ಗುರುಗಳಿಲ್ಲ ಅಂತಂದರೆ ಈ ಸಾಧನೆಗೆ ನೀವು ಈಶ್ವರನನ್ನು, ಪರಮಾತ್ಮನನ್ನು, ಪರಶಿವನನ್ನು ಗುರುವಾಗಿ ಸ್ವೀಕರಿಸಿ ಈ ಒಂದು ಸಾಧನೆಯನ್ನು ನೀವು ಮಾಡಬಹುದು. ನೋಡಿ, ಈಶ್ವರನ ಗುರುಮಂತ್ರ ಈ ರೀತಿ ಇದೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಇದು ಈಶ್ವರನ ಗುರುಮಂತ್ರ. ಇದನ್ನು 108 ಸಾರಿ ಜಪ ಮಾಡಬೇಕಾಗತ್ತೆ ಗುರುಮಂತ್ರವನ್ನು. ಅಥವಾ ಶ್ರೀಕೃಷ್ಣ ಪರಮಾತ್ಮನನ್ನು ಸಹ ನೀವು ಗುರುವಾಗಿ ಸ್ವೀಕರಿಸಬಹುದು ಈ ಒಂದು ಸಾಧನೆಗೆ. ಕೃಷ್ಣನ ಗುರುಮಂತ್ರ ಈ ರೀತಿ ಇದೆ. ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ. ಈ ಕೃಷ್ಣನ ಗುರುಮಂತ್ರವನ್ನು ನೀವು 108 ಸಾರಿ ಜಪ ಮಾಡಬೇಕಾಗತ್ತೆ. ಇದಾದ ನಂತರ ನೀವು ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ರಕ್ಷಾ ಮಂತ್ರಗಳ ಅವಶ್ಯಕತೆ ನಿಮಗೆ ಇರೋದಿಲ್ಲ. ಒಂದು ವೇಳೆ ಬೇಕು ಅಂದರೆ ನನ್ನ ಬೇರೆ ಬೇರೆ ವಿಡಿಯೋಗಳಲ್ಲಿ ಇರ್ತಕ್ಕಂತಹ ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಬಹುದು. ಒಂದು 21 ಸಾರಿ ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಬಹುದು. ಬೇರೆ ವಿಡಿಯೋಗಳಲ್ಲಿ ಇದೆ, ಇಲ್ಲಿ ಏನು ಅವಶ್ಯಕತೆ ಇರೋದಿಲ್ಲ. ಅಥವಾ ಕೆಲವರಿಗೆ ಭಯ ಆಗುತ್ತೆ, ಕೆಲವರು ಮಾಡೋದು ಹೊಸಬರಿದ್ರೆ ಅಂಥವ್ರಿಗೆ ಬೇಕಾಗುತ್ತೆ. ಅಂಥವರು ಬೇರೆ ವಿಡಿಯೋಗಳಲ್ಲಿ ಇರ್ತಕ್ಕಂಥ ರಕ್ಷಾ ಮಂತ್ರವನ್ನು ತಗೊಂಡು ನೀವು ಜಪ ಮಾಡಬಹುದು. ನಂತರ ಸರ್ವಾರ್ಥ ಸಿದ್ಧ ಶಾಬರ ಮಂತ್ರ. ಗುರುಸಟ್ ಗುರುಸಟ್ ಗುರು ಹೈವೀರ್ ಗುರು ಸಾಹಬ್ ಸುಮರೋ ಬಡಿ ಬಾತ್ ಸಿಂಗಿ ಟೋರೋ ಒನ್ ಕಹೋ ಮನ್ ನಾವೋ ಕರ್ತಾರ್ ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟ ಪಕರ್ ಉಟ್ ಜಾಗ್ ಚೇತ್ ಸಂಬಾರ್ ಶ್ರೀ ಪರಮಹಂಸ್. ಈ ಒಂದು ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನು ನೀವು 21 ಸಾರಿ ಜಪ ಮಾಡಿ. ಇದಾದ ನಂತರ ನೀವು ಮೂಲ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಇದು ಆಂಜನೇಯ ಸ್ವಾಮಿಯ ಮಂತ್ರ ಆಗಿರೋದ್ರಿಂದ ನೀವು ಮೊದಲಿಗೆ ಶ್ರೀರಾಮನ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಶ್ರೀರಾಮನ ಮಂತ್ರವನ್ನು ಜಪ ಮಾಡದೆ ಹಾಗೆ ಯಾವುದೇ ಆಂಜನೇಯನ ಮಂತ್ರವನ್ನು ನೀವು ಜಪ ಮಾಡೋ ಹಾಗಿಲ್ಲ, ಮಾಡಿದ್ರು ಅಷ್ಟು ಫಲ ಸಿಗೋದಿಲ್ಲ. ಹಾಗಾಗಿ ನೀವು ರಾಮ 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 ಅಂತಕ್ಕಂತಹ ಮಂತ್ರವನ್ನು ನೀವು 108 ಸಾರಿ ಜಪ ಮಾಡಬೇಕಾಗತ್ತೆ. ರಾಮ್ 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 108 ಸಾರಿ ರಾಮ ಮಂತ್ರವನ್ನು ಜಪ ಮಾಡಿ ಆ ನಂತರ ನೀವು ಈ ಆಂಜನೇಯನ ಶಾಬರ ಮೂಲ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ಮೂಲ ಮಂತ್ರ ಈ ರೀತಿ ಇದೆ.
ರಾಮ ನಾಮ ಲೇಕರ್ ಹನುಮಾನ ಚಲೆ, ಕಹಾ ಚಲೆ ಚೌಕಿ ಬಿಟಾನೆ ಚಲೆ, ಚೌಕಿ ಬಿಟಾಕೆ ರಾತ್ ಕಿ ವಿದ್ಯಾ ದಿನ್ ಕಿ ವಿದ್ಯಾ ಚಾರೋ ಪಹರ್ ಕಿ ವಿದ್ಯಾ ಕಾಟೆ, ಹನುಮಾನ ಜತಿ ಮಂತ್ರ ಬಾಂದ್ ತಂತ್ರ ಬಾಂದ್ ಜಂತ್ರ ಬಾಂದ್ ರಗಡ್ ಕೆ ಬಾಂದ್, ಮೇರಿ ಆಣ್ ಮೇರೆ ಗುರು ಕಿ ಆಣ್ ಚೂ ವಾಚಾಪುರಿ. ನೋಡಿ, ಈ ಮಂತ್ರದಲ್ಲೇ ಹೇಳಿದ್ದಾರೆ, ರಾಮನ ನಾಮವನ್ನು ತಗೊಂಡು ಆಂಜನೇಯ ಹನುಮಾನ್ ನಡಿ. ಎಲ್ಲಿ ಗಂಟ ನಡಿ ಅಂತಂದರೆ, ಎಲ್ಲಿ ಮಾಟ ಮಂತ್ರ ಮಾಡಿ ಇಟ್ಟಿದ್ದಾರೆ ಅಲ್ಲಿಗೆ ಹೋಗಿ ಆ ಮಾಟ ಮಂತ್ರ ಮಾಡಿರ್ತಕ್ಕಂತಹ ಒಂದು ಆ ವಸ್ತುಗಳ ಶಕ್ತಿಯನ್ನೆಲ್ಲ ಕಟ್ ಮಾಡು. ರಾತ್ಕಿ ವಿದ್ಯಾ ಅಂದರೆ ರಾತ್ರಿ ಹೊತ್ತು ಏನಾದರೂ ಮಾಡಿದರೆ ಪ್ರಯೋಗ, ದಿನ್ಕಿ ವಿದ್ಯಾ ಅಂದರೆ ಹಗಲಿನಲ್ಲಿ ಏನಾದರೂ ಪ್ರಯೋಗ ಮಾಡಿದರೆ, ಚಾರೋ ಪಹರ್ಕಿ ವಿದ್ಯಾ ಅಂದರೆ ಈ 4 ಬೆಟ್ಟಗಳಿರುತ್ತೆ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ, ಈ ದಿಕ್ಕಿನಲ್ಲಿ ಬೆಟ್ಟದ ಮೇಲೆ ಕುತ್ಕೊಂಡು ಏನಾದರೂ ಪ್ರಯೋಗ ಮಾಡಿದರೆ ಈ ರೀತಿ ಎಲ್ಲ ರೀತಿಯ ಪ್ರಯೋಗಗಳನ್ನು ನಾಶ ಮಾಡು. ಹಾಗೆ ಮಂತ್ರ ಬಾಂದ್ ತಂತ್ರ ಬಾಂದ್ ಜಂತ್ರ ಬಾಂದ್ ರಗಡ್ಕೆ ಬಾಂದ್ ಅಂದರೆ ಮಂತ್ರಶಕ್ತಿನ ಬಂಧಿಸು. ನಮ್ಮ ಮೇಲೆ ಚೂ ಬಿಟ್ಟಿರ್ತಕ್ಕಂತಹ ಆ ಒಂದು ಮಂತ್ರಶಕ್ತಿಯನ್ನು ಬಂಧನ ಮಾಡು, ಕಟ್ ಮಾಡು. ಇದು ಈ ಮಂತ್ರದಲ್ಲಿ ಬರ್ತಕ್ಕಂತಹ ಒಂದು ತಾತ್ಪರ್ಯ. ತುಂಬ ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಮಂತ್ರ ಇದು. ನೋಡಿ, ಈಗ ಪ್ರಯೋಗ ಮಾಡ್ತಕ್ಕಂಥ ಕ್ರಮ, ಸ್ವಲ್ಪ ವಿಭೂತಿ ತಗೊಳ್ಳಿ. ವಿಭೂತಿ ಅಥವಾ ಭಸ್ಮ ಬರುತ್ತೆ, ವಿಭೂತಿ ಭಸ್ಮ. ಅದನ್ನು ತಗೊಂಡು 21 ಸಾರಿ ಆ ವಿಭೂತಿಯನ್ನು ಮಂತ್ರಿಸಿ, ಅಭಿಮಂತ್ರಿಸಿ, ಮಂತ್ರಿಸ್ಬಿಟ್ಟು ನಿಮ್ಮ ಹಣೆಗೂ ಬೇಕಾದ್ರೆ ನೀವು ಇಟ್ಕೊಳ್ಬಹುದು, ಅಥವಾ ಬೇರೆ ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಅವ್ರಿಗೂ ಸಹ ಹಣೆಗಿಡಿ. ಒಂದು ಚಿಟಕಿಯಷ್ಟು ನೀರಲ್ಲಿ ಹಾಕಿ, ಒಂದು ಗ್ಲಾಸ್ ನೀರು ತಗೊಳ್ಳಿ, ಆ ನೀರಿಗೆ ಈ ಅಭಿಮಂತ್ರಿಸಿರ್ತಕ್ಕಂಥ ಒಂದು ಚಿಟಕಿ ಭಸ್ಮವನ್ನು ಹಾಕಿ ಕಲಸಿ ಆ ವ್ಯಕ್ತಿಗೆ ಕುಡಿಯೋದಕ್ಕೆ ಹೇಳಿ, ಅಥವಾ ನೀವು ಸಹ ಕುಡಿಬಹುದು. ಜೊತೆಗೆ ನಿಮಗೆ ಎಲ್ಲಿ ಮಾಟ ಮಂತ್ರ ಮಾಡಿ ಊತಿಟ್ಟಿದ್ದಾರೆ ಅಂತ ಅನುಮಾನ ಬರುತ್ತೋ ಆ ಜಾಗಕ್ಕೆ ಈ ವಿಭೂತಿಯನ್ನು, ಈ ಭಸ್ಮವನ್ನು ಅಭಿಮಂತ್ರಿಸಿ ಆ ಜಾಗದಲ್ಲಿ ಹಾಕ್ಬಿಡಿ. ಹಾಗೇನಾಗುತ್ತೆ, ಆ ಒಂದು ದುಷ್ಟಶಕ್ತಿ, ವಾಮಾಚಾರದ ಶಕ್ತಿ, ಮಾಟ ಮಂತ್ರದ ಶಕ್ತಿ ಇತ್ಯಾದಿಗಳು ಏನಾದರೂ ಪ್ರಯೋಗಗಳಾಗಿದ್ದರೆ ಆ ದುಷ್ಟಶಕ್ತಿಗಳೆಲ್ಲ ಅಲ್ಲೇ ನಾಶ ಆಗ್ಬಿಡ್ತದೆ. ಅಥವಾ ಯಾರಿಗಾದ್ರು ಬೇರೆಯವ್ರಿಗೆ ಸಮಸ್ಯೆ ಇತ್ತು ಅಂದರೆ ನೀವು ಈ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಿದ್ರೆ ಬೇವಿನ ಸೊಪ್ಪು ತಗೊಳ್ಳಿ, ಸ್ವಲ್ಪ ಸಾಂಬ್ರಾಣಿ ಹೊಗೆಯನ್ನು ಹಾಕಿ ಆ ವ್ಯಕ್ತಿನ ಕುಳಿಸ್ಬಿಟ್ಟು ಆ ವ್ಯಕ್ತಿಗೆ ಜಾಡ ಹೊಡೀರಿ. ಅಂದರೆ ಬೇವಿನ ಸೊಪ್ಪಿಂದ ತಲೆಯಿಂದ ಕೆಳಗಡೆ ಗಂಟ ಈ ಮಂತ್ರ ಹೇಳ್ತಾ ಅಭಿಮಂತ್ರಿಸ್ತಾ ಹೊಡಿಬೇಕಾಗತ್ತೆ. ಆ ವ್ಯಕ್ತಿ ತಲೆಯಿಂದ ಹೊಡಿಬೇಕಾಗತ್ತೆ. ಹೊಡೆದಾಗ ಏನಾಗುತ್ತೆ, ಅದು ಆ ದುಷ್ಟಶಕ್ತಿ, ಆ ಮಾಟ ಮಂತ್ರಗಳ ಶಕ್ತಿ ಆ ವ್ಯಕ್ತಿಯನ್ನು ಬಿಟ್ಟು ಹೊರಟೋಗ್ಬಿಡ್ತದೆ. ಈ ರೀತಿ ನೀವು ಜಾಡ ಸಹ ಹೊಡಿಬಹುದು.
ಇಷ್ಟು ಈ ಒಂದು ಸಾಧನೆಯ ಪ್ರಯೋಗ. ನೋಡಿ, ಇದಕ್ಕೆ ಕೆಲವೊಂದು ನೀತಿ ನಿಯಮಗಳಿವೆ. ಏನಪ್ಪ ಅಂತಂದರೆ, ಈ ಒಂದು ಸಾಧನೆಯನ್ನು ಮಾಡುವಾಗ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಯಾಕೆಂದರೆ ಆಂಜನೇಯ ಸ್ವಾಮಿ ಬ್ರಹ್ಮಚಾರಿ, ಹಾಗಾಗಿ ನೀವು ಸಹ ಬ್ರಹ್ಮಚರ್ಯವನ್ನು ತುಂಬ ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಎರಡನೇದು, ಮನೆಯಲ್ಲಿ ಅಕ್ಕ ತಂಗಿ ಅಥವಾ ಬೇರೆ ಯಾವುದಾದ್ರು ಹೆಣ್ಮಕ್ಳು, ಹೆಂಡತಿ, ಅಮ್ಮ ಯಾರಾದರೂ ಅಂಟು ಮುಂಟಾದರೆ, ಅಂದರೆ ಪೀರಿಯಡ್ ಸಮಸ್ಯೆ ಬಂದರೆ ಅಂತಹ ಸಮಯದಲ್ಲಿ ಈ ಒಂದು ಮಂತ್ರ ಜಪವನ್ನು ನೀವು ಮಾಡೋ ಹಾಗಿಲ್ಲ. 5 ಡೇಸ್, 5 ದಿನ ಕಳ್ಕೊಂಡು ಪೀರಿಯಡ್ಸ್ ಆಗಿ ಆನಂತರ 5 ದಿನ ಕಳ್ಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿ, ಗೋಮೂತ್ರದಿಂದ ಶುದ್ಧಿ ಮಾಡಿ, ನೀವು ಗೋಮೂತ್ರದಿಂದ ಸ್ನಾನ ಮಾಡಿ ಆನಂತರ ನೀವು ಈ ಒಂದು ಸಾಧನೆಯನ್ನು ಕಂಟಿನ್ಯೂ ಮಾಡಬಹುದು. 2, ಹಾಗೆ ನೀವು ಸಾಧನೆ ಮಾಡ್ತಾ ಇರ್ತೀರಾ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಏನಾದ್ರು ಸಮಸ್ಯೆ ಆಗಿ ಪೀರಿಯಡ್ಸ್ ಆಗಿ ಅವ್ರ ಅಂಟು ಮುಂಟಾಗಿದ್ರೆ ಅವ್ರ ಕೈಯಲ್ಲೂ ಸಹ ನೀವು ಆಹಾರವನ್ನು, ಅವರು ಮಾಡಿರ್ತಕ್ಕಂಥ ಆಹಾರವನ್ನು ನೀವು ಸೇವನೆ ಮಾಡೋ ಹಾಗಿಲ್ಲ. ಈ ರೀತಿ ನೀವು ಇವೆಲ್ಲವನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಹಾಗೆ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು, ಧೂಮಪಾನ ಮದ್ಯಪಾನವನ್ನು ಸೇವನೆ ಮಾಡಬಾರ್ದು, ಸಾತ್ವಿಕ ಆಹಾರವನ್ನು ಮಾತ್ರ ನೀವು ಸೇವನೆ ಮಾಡಬೇಕಾಗತ್ತೆ. ಜೊತೆಗೆ ನೀವು ಸಾಧನೆ ಎಲ್ಲ ಮುಗ್ದ ನಂತರ ನೀವು ಫ್ರೀ ಇದ್ದಾವಾಗೆಲ್ಲ ನೀವು ರಾಮ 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 ಅಂತ ರಾಮನಾಮ ಜಪವನ್ನು ನೀವು ಮನಸ್ಸಿನ ಒಳಗಡೆ ಜಪ ಮಾಡ್ತಾ ಇರಬೇಕಾಗತ್ತೆ. ರಾಮನಾಮವನ್ನು ಎಷ್ಟು ಜಪ ಮಾಡ್ತೀರೋ ಅಷ್ಟು ಆಂಜನೇಯನಿಗೆ ಇಷ್ಟ ಆಗುತ್ತೆ ನಿಮ್ಮ ಮೇಲೆ. ಆಗ ಆಂಜನೇಯನ ಒಂದು ಅನುಗ್ರಹ ಆಶೀರ್ವಾದ ನಿಮಗೆ ಬೇಗ ಸಿಗುತ್ತೆ. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.